ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಮೂರು ಮಾಹಿತಿಗಳ ಬಗ್ಗೆ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ, ನಮ್ಗೆ ಗೃಹಲಕ್ಷ್ಮಿ ಹಣ ಯಾಕೆ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಇಲ್ಲಿ ಎಂಬತ್ತೇಳು ಸಾವಿರ ಮಹಿಳೆಯರಿಗೆ ಹಣ ಸಿಗ್ತಾ ಇಲ್ಲ. ಕಾರಣ N P C I mapping ಆಗಿಲ್ಲ ಅಂತ. ಮೊದಲು ನೀವು ಹಣ ಬರ್ತಾ ಇಲ್ಲ ಅಂದ್ರೆ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಏನಾದ್ರು ಪೆಂಡಿಂಗು ರಿಜೆಕ್ಟ್ ಆಗಿದೆ ಅಂದ್ರೆ ರೀ ಅಪ್ಲೈ ಮಾಡ್ಬೇಕು. N P C I mapping ಆಗಿಲ್ಲ ಅಂದ್ರೆ ಅದ್ ಮಾಡಿಸ್ಕೋಬೇಕು. ಮೊದಲು ಆಗಿತ್ತೋ ಇಲ್ಲ ಅಂತ ಚೆಕ್ ಮಾಡ್ಬೇಕಲ್ವಾ? ಮೊಬೈಲ್ ಅಲ್ಲೇ ಹೇಗ್ ಚೆಕ್ ಮಾಡುದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಅದರ ವಿಡಿಯೋನ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡ್ಕೊಂಡು ಚೆಕ್ ಮಾಡಿ. ನೀವು ನೆಕ್ಸ್ಟ್ ಆಗಿಲ್ಲ ಅಂದ್ರೆ ಮಾಡಿಸ್ಕೊಳ್ಳಿ ಬ್ಯಾಂಕಿಗೆ ಹೋಗಿ. ಸೆಕೆಂಡ್ ಒನ್ ಬಂದ್ಬಿಟ್ಟು, ನಿಮಗೆ ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿ ಬರ್ತಾ ಹೋಗುತ್ತೆ. ಇಲ್ಲಿ ಮದ್ವೆ ಆಗಿಲ್ಲ ಅನ್ನೋರಿಗೆ ಹಾಗೂ ಮದ್ವೆ ಆಗಿದೀವಿ ಆದ್ರೆ ಗಂಡ ಬಿಟ್ಟು ಹೋಗಿದ್ದಾರೆ, ಡೈವರ್ಸ್ ಆಗಿದೆ ಅನ್ನುವಂಥವ್ರಿಗೆ. ಸೊ ಇದಕ್ಕೆ ನೀವು eligible B P L ration card ಇರಬೇಕು ಅಂತ ಹೇಳಿದೆ. ನಲವತ್ತು ವರ್ಷ ಮೇಲ್ಪಟ್ಟಿರೋರಿಗೆ ಮಾತ್ರ ಇದು ಸಿಗುತ್ತೆ. ಸಪೋಸ್ ನಿಮ್ ಗಂಡ ತೀರೋಗಿದ್ದಾರೆ ಅಂತಂದ್ರೆ ವಿಧವಾ ವೇತನ ಸಿಗುತ್ತೆ ನಿಮ್ಗೆ, ಈ ಮನಸ್ವಿನಿ ಸಿಗೋದಿಲ್ಲ. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ವಿಡಿಯೋ ಹೇಳಿದ್ದೀನಿ, ಅದನ್ನು ನೀವು ನೋಡ್ಕೋಬೇಕು ಅಂತಂದ್ರೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಎಲ್ಲೋಗಿ ಅಪ್ಲೈ ಮಾಡ್ಬೇಕು ಅಂತ ಅದ್ರ ಲಿಂಕ್ ಕೂಡ ವಿಡಿಯೋ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, Facebook comment box. Third one, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಒಂದು ಪಿ ಯು ಸಿ ಇಂದ ಹಿಡಿದು ಮೆಡಿಕಲ್ ತನಕ ಓದ್ತಾ ಇರೋರ್ಗು ಕೂಡ ಪ್ರತಿ ತಿಂಗಳು ಮೂರ್ ಸಾವಿರ ತನಕ ಹಣ ಸಿಗುತ್ತೆ. ಸೊ ಅದು ಹೇಗ್ ತಗೋಬೇಕು ಅಂದ್ರೆ ಜಿಂದಾ ಸೀತಾರಾಮ್ ಜಿಂದಾಲ್ ಸ್ಕಾಲರ್ಶಿಪ್ ಅಂತ ಪ್ರತಿ ತಿಂಗಳು ಹೇಳ್ತಾ ಇದ್ದೀನಿ ನಾನು. ಸೊ ಇದಕ್ಕೆ ವರ್ಷ ಪೂರ ಟೈಮ್ ಇದೆ, ಈ ಡಿಸೆಂಬರ್ ಎಂಡ್ ತನಕ ಟೈಮ್ ಇದೆ. ಇದನ್ನು ಕೂಡ ಹೇಗೆ ಅಪ್ಲೈ ಮಾಡ್ಕೋಬೇಕು, ಯಾವ ತರ ಅಂತ ಅದ್ರ ಲಿಂಕ್ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ದಯವಿಟ್ಟು ಇವುಗಳನ್ನ ನೋಡಿ, ನಿಮ್ಮ ಮನೆಯಲ್ಲಿ ಕೊಲೀಗ್ಸ್ ಯಾರಿದ್ರು ಸ್ಟೂಡೆಂಟ್ಸ್ಗೆ, ಫ್ರೆಂಡ್ಸ್ಗೆ ಶೇರ್.